ರಾಮದುರ್ಗ ತಾಲೂಕಿನ ದೊಡ್ಡಮಂಗಡಿ ಪ್ಲಾಟ್ ಹತ್ತಿರದ ಹಣಮಂತ ದೇವರ ಕಟ್ಟೆಯನ್ನು ಮಣ್ಣಿನಿಂದ ಮುಚ್ಚಿರುವ ಘಟನೆ ಸ್ಥಳೀಯರಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದೆ.
ಜಗದಾಗ ಅವ್ರು ಬೇಕಾದ್ರಿ ಮತ್ ನಾವ್ ಎಲ್ಲಿ ಹೋಗುನ್ರಿ ಅಪ್ಪ ಹಡ್ದಪ್ಪ, ನಮ್ಮನ್ ಮಣ್ಣಾಗ ಮುಚ್ಚನ್ರಿ ಅದ್ರಾಗ. ನಾವ್ ಎಲ್ಲಿ ಹೋಗುನ್ರಿ ಅಪ್ಪ ಹಡ್ದಪ್ಪ, ನಮ್ಮನ್ ಮಣ್ಣಾಗ ಮುಚ್ಚನ್ರಿ ಅದ್ರಾಗ. ಮನಿನೂ ಮುಚ್ಚಾಕತ್ತಾರ, ದೇವ್ರ ಗುಡಿನೂ ಮುಚ್ಚಾಕತ್ತಾರ.
ಮಾಹಿತಿಯ ಪ್ರಕಾರ 2019ರ ಪ್ರವಾಹ ಪೀಡಿತರಿಗೆ ಗ್ರಾಮ ಪಂಚಾಯತಿ ವತಿಯಿಂದ ಮುಳ್ಳೂರುಗುಡ್ಡ ಹತ್ತಿರ ವಾಸಿಸಲು ಸ್ಥಳ ನೀಡಲಾಗಿತ್ತು. ಅಲ್ಲಿ ಕಳೆದ 6-7 ವರ್ಷಗಳಿಂದ ವಾಸಿಸುತ್ತಿರುವವರು ಹಣಮಂತ ದೇವರ ಕಟ್ಟೆಯನ್ನು ನಿರ್ಮಿಸಿ ಪೂಜಾ ಕಾರ್ಯ ನಡೆಸುತ್ತಿದ್ದರು. ಆದರೆ ಇತ್ತೀಚಿನ ದಿನಗಳಲ್ಲಿ ಹತ್ತಿರದ ಖಾಸಗಿ ನಿವೇಶನ ಅಭಿವೃದ್ಧಿ ಕಾರ್ಯಾಚರಣೆ ನಡೆಯುತ್ತಿದ್ದು, ಅದರ ಭಾಗವಾಗಿ ಕೆಲವು ಮಂದಿ ಜಮೀನಿನ ಗಡಿ ಬದಲಾಯಿಸಿ 8 ಮನೆಗಳ ಮುಂದೆ ಬೇಲಿ ಹಾಕಿದ್ದಾರೆಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಅಷ್ಟೇ ಅಲ್ಲದೆ ಇಲ್ಲಿಯ ಹಣಮಂತ ದೇವರ ಕಟ್ಟೆಯನ್ನು ನೆಲಸಮಗೊಳಿಸಿ ಮಣ್ಣಿನಿಂದ ಮುಚ್ಚಿದ್ದಾರೆ ಎಂಬ ಆರೋಪವೂ ಕೇಳಿಬಂದಿದೆ.
ಎಲ್ಲೈತ್ರಿ ಕಟ್ಟೆ? ಎಲ್ರಿ?
ಈ ಕುರಿತು ಗ್ರಾಮಸ್ಥರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದು, ನಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ತಂದಿದ್ದಾರೆ. ಹಣಮಂತ ದೇವಾಲಯವನ್ನು ಇದೇ ಸ್ಥಳದಲ್ಲಿ ಪುನಃ ನಿರ್ಮಿಸಿಕೊಡಬೇಕು ಮತ್ತು ಮನೆಗಳ ಮುಂದೆ ಹಾಕಿರುವ ಬೇಲಿ ತೆರವುಗೊಳಿಸಿ ನಮ್ಮ ಜೀವನಕ್ಕೆ ಅಡ್ಡಿ ಆಗದಂತೆ ನೋಡಿಕೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ. Public first news Kannada.
ಅದು ಇಲ್ಲಿ 2000 ಇಸ್ವಿ ಒಳಗೆ ಜಾಗ ಐತ್ರಿ ಇದು. ಟೋಟಲ್ 90 ಅದು ನಕಾಶಾಗ ಇದ್ದಿದ್ದಿಲ್ಲ. ಮತ್ತು ನಾವು ಹಂಗೆ ನಕಾಶೆ ಇರ್ಲಿಕ್ಕೆ 25 ಮನೆ ಒಮ್ಮೆ ಶಾಂಕ್ಷನ್ ಅದು. ಅದು ನಾವು ಏನು ಕೇಳಿದ್ವಿ, 96 ಸರ್ವೆ ನಂಬರ್ ಇದು. ಕೇಳೋಕೆ ನೀವು ಎತ್ತ ಬೇಕಾದ್ ಕಟ್ಕೊಂಡ್ರೆ ನಾವು ಒಂದು ಸೈಡ್ ಮಾಡಿ ಕಟ್ಕೊಂಡ್ವಿ. 2 ಎಕರೆ 28 ಗುಂಟೆ ನಮ್ಮ ಪಂಚಾಯತಿ ಅಧ್ಯಕ್ಷರ ಹೆಸರು ಐತಿ.
ಯಾವ ಪಂಚಾಯತ್ ರೀ?
ಗ್ರಾಮ ಪಂಚಾಯತಿ ಘಟಕನೂರು, ದೊಡ್ಡಮಂಗಡಿ ಇದು. ಇದು ಮೊದಲು ತಂತಿ ಬೇಲಿ ಇಲ್ಲಿ ಹಾಕೊಂಡಿದ್ರು ಅವ್ರು. ಯಾರು ಯಾರು ಮಾಡ್ಯಾರೋ ಗೊತ್ತಿಲ್ಲ ರೀ. ಒಮ್ಮಗಲಿ ಬಂದು ಅವರು ಕೆಚ್ಚ ಮಾಡ್ಯಾರಂತ. 2017 ಅವ್ರು ಮಾಡ್ಯಾರ. ಇದು ನಮಗೆ ಕಟ್ಕೊಂಡಿದ್ದು 2005ರಿಂದ ಚಾಲು ನಮ್ಮ 2005 ಮನೆ ಮುಗಿದಿದ್ದು ತಳಗಿಂದ. ಮತ್ತು ಹೊಳಿ ಬಂತು 19ರಾಗ. ಅವರು ಹುಡುಗ ಮಂದಿ ಎಲ್ಲಾರು ಬಂದು ತಗಡ್ ಹಾಕೊಂಡ್ಬಿಟ್ರೆ ಇಲ್ಲಿ ಮಠ ಬರ್ತದಪ್ಪ ಅಂತ ತಂತಿ ಹಾಕಿದ್ರ ಅದ್ರೊಳಗೆ ಹಾಕೊಂಡ್ರ. ಹಾಕೊಂಡ್ ಈಗ ಮೊನ್ನೆ ಏನು ಮಾಡಿದ್ರು, ಅಟ ಅಟ ಬಂದು ಮಣ್ಣು ಮುಚ್ಚಾಕತ್ತಾರ. ಆ ಒಂದು ಹನುಮಪ್ಪನ ಕಟ್ಟಿ ಕಟ್ಟಿದ್ದೀವಿ ಇಲ್ಲಿ. ಹನುಮ ಜಯಂತಿ ದಿವಸ ಒಂದು ಮಂಗ್ಯಾ ಸತ್ತಿತ್ತು. ಅದನ್ನ ಮಂಗ್ಯಾ ಸತ್ತಿದ್ರೆ 2019ರಾಗ ನಾವು ಕಟ್ಟಿ ಕಟ್ಟಿ ಇದನ್ನ ಮಾಡಿದ್ವಲ್ಲ, ಅದನ್ನ ಮುಚ್ಚಿಬಿಟ್ಟಾರ. ಮುಚ್ಚಕ್ಕಂತಂದ್ರೆ ಮತ್ತೆ ಎಲ್ಲ ಜನ ಮತ್ತೆ ಇದ್ರ ಹೆಂಗೆ ಮುಚ್ಚಿರಿ ಅಂತ ಕೇಳಿದ್ರೆ, ಏ ನಾವು ಒಂದು ಪ್ಲಾಟ್ ಕೊಡ್ತೀವಿ, ಯಾರು ಇಲ್ಲ, ಏನು ಯಾರ ಮುಂದೆ ಹೇಳಿಲ್ಲ ಅವ್ರು. ಮತ್ತು ಅದಕ್ಕೆ ನಾವು ಎಲ್ಲಿ ಕೊಡ್ತಾರ ಅದನ್ನ ನೀವು ಬಂದು ಬರ್ರಿ, ಬರಬೇಕು, ನೀವು ಬರೋ ಮಟ್ಟ ಇಲ್ಲ, ನಾವು ಏನಾರು ಮಾಡಿದ್ರ ಅಂದ್ರೆ ನಾವೇನು ಆಕತಿ ಹೇಳಕ್ಕೆ ಬರಲ್ಲ ಅಂತ ನಿನ್ನ ಹೇಳಿದ್ವಿ. ಹೇಳಕ್ಕಂದ್ರೆ ಇವತ್ತು ಕೆಲಸ ಬಂದಿಟ್ಟಾರ. ಏ ಬರ್ತೀವಿ, ಬಂದು ಮಾತಾಡ್ತೀವಿ ಅಂತ ಹೇಳ್ತಾರೆ.
ನಿಮ್ಗೆ ಯಾರು ಹೇಳ್ಯಾರನ ಗುಡಿ ಮುಚ್ಚಿದಂತೆ ಯಾರ್ಗಾರ?
ಯಾರು ಇಲ್ಲ. ನಾವು JCB photo ಹೊಡ್ದನ್ರಿ, JCB ಮುಚ್ಚಾವಾಗ. ಇಲ್ಲಿ ಯಾಗ ಇಲ್ಲಿ ದೇವ್ರ ಗುಡಿ ಹೆಂಗೆ ಮುಚ್ತೀವಿ ಅಂತ ಹೇಳಿದ್ರೆ, ಏ ಅವ್ನು ಹೇಳ್ಯಾರ ಅಂತ ನನಗೆ ಹೇಳ್ದ ಮಾನ್ಯ. ಅದು ಫೋಟೋನ ಕಡೆ ಐತೆ ಅದು ಅವ್ನು ಮುಚ್ಚಿದ್ದು.
ಕೈ ಮತ್ತು 20 ಮಂದಿ ಪಾಪ ತಗಡ್ ಇವ್ರು ಹತ್ತು ಅಲ್ಲಿ ಮಟ್ಟ ಇನ್ನು ಬಡ್ರು ಅದಾರ ಅವ್ರು. ಅವ್ರು ನಮಗೆ ಮಾಡಂತ ಏನು ಇದು ಕೇಳ್ಬೇಕಂತಾರ ಅವ್ರು. ಅದಕ್ಕೆ ಮುಂದೆ
ಮುಂದೆ ಏನ್ ಮಾಡೋರು ನೀವು ಇದಕ್ಕೆ?
ಇಲ್ಲ, ಮತ್ತೆ ನೋಡ್ರಿ ಅಷ್ಟು ಕೂಡ ಏನಾಕತ್ತೆ ಅದಕ್ಕೆ ಅದು ನಾವು ನಿಂದ್ರಾಕ ಬದ್ದದೀವಿ. ಅಷ್ಟ್ರು ಬೇಕಾದ್ರೆ ಒಳಗೆ ಹೋಗ್ಲಿ, ಬೇಕಾದ್ರೆ ಕಳ್ಸಲ್ಲ. ಹಾಂ, ಹತ್ತು ನಾವು ಈಗ ಅಲ್ರಿ ಮಾಡಿದ್ದು ಇಷ್ಟು ಮೊನ್ನೆ ಮತ್ತೆ ಹಿಂಗೆ ಚಿಚ್ಕಂಡೆ ಒಂದು ಹಂಗಾಯ್ತು. ಅರ್ಧ ಊರು ಅಲ್ಲಿ ಹೋಗಿತ್ರಿ. ಅದು ಒಂದು ZP ಅವ್ರು ಮುಸ್ತಾಫರ್ ತೊಗೊಂಡಿದ್ರ. ನಾವು ಅಧ್ಯಕ್ಷ ಆಗಿದ್ದಾಗ ಅವ್ರು ಬಂದು ಸರ್ವೆ ಮಾಡಿದ್ರ ಒಂದು 20 ಮನಿ ಅದ್ರಾಗ ಬಂದ್ಬಿಟ್ಟು ನೋಡ್ರಿ ಪಾಪ ಬಡ್ರು ಕಟ್ಕೊಂಡಾರ. ಹೆಂಗಂದ್ರ ಅವ್ರು ಬಿಟ್ಟು ಬಿಟ್ರ ಅವ್ರು. ನಾವು ಅದನ್ನು ನಾವು ಆಗಿದ್ದ ನಾವು ಅವ್ರು ಬಿಟ್ಟು ಬಿಟ್ರ, ಆಯ ಹೋಗ್ಲಿ ಬಿಡಪ್ಪ ಅವ್ರಿಗೆ, ನಮ್ಮ ಮನೆ ಮಾಡೋದು ಬಿಟ್ರ. ಇವ್ರಿಗೆ ನಾವು ಹೇಳಿದ್ರಿ ನೋಡ್ರಿ ಭಾಳ ಇಲ್ರಿ, ಒಂದು 10 ಗುಂಟೆ ಐತಿ ಅಕ್ಕ, ಇದೊಂದು ನೀವು ಎಲ್ಲೋ ತೊಗೊಂಡ್ರಿ ಇದೊಂದು ಬಿಡ ಅಂತ ಹೇಳಿ ನಾವು ಇಡೀ ದಿವ್ಸ ಹ್ಞೂ ಅನ್ಕೊಂತ ಬಂದ್ರ ಈಗ ಏಕದಮ್ಮ ಕೇಳ್ರಾಗತ್ತಾರ. ಅದಕ್ಕೆ ಮುಂದಿನ ದಾರಿ ಏನು ನಾವು ಏನು ಬಂದ್ರು ನಾವು ಹಿರಿಯರು ಕೂಡಿಸಿ ಗಂಡಾರ ಹೊಡೆದು ಕೂಡಿಸಿ ನಾವು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟ ಇದು ಮಾಡ್ಬೇಕಂತ ಮಾಡಿದ್ವಿ. ಏನಪ್ಪ ಸಿದ್ದಪ್ಪ ಜಂಜೇಲಿ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಘಟಕನೂರು, ದೊಡ್ಡಮಂಗಡಿ.
ಹೇಳ್ರಮ್ಮ, ಏನಾಗೈತ್ರಿ?
ಅಲ್ರಿ ಸಾಹೇಬ್ರ, ನಮ್ಗ ಏನ್ ಹೇಳಿರು, ಇಲ್ಲಿ ದಾತ್ ನಮ್ದು ಜಗೆ ನಿಮ್ಮ ಬೇಲಿ ಹಾಕ್ತಾವಂತ ಬೇಲಿ ಹಾಕಿರ್ರಿ. ಬೇಲಿ ಹಾಕಿದ್ರೆ ಈ ಕಿತ್ ಕ್ಯಾರ್ ನಮ್ಮ ಮನಿ ಮುಂದ್ ತಂದಾರ್ರಿ. ನಾವೆಲ್ಲಾ ಬಡ್ಜಾನ ಅದಾವ, ಎಲ್ಲಿ ಹೋಗುಣ್ರಿ?
ಎಲ್ಲಿ ಬೇಲಿ ಹಾಕಾರ ಮಾರ?
ಮುಂದ್ ಹಾಕ್ಯಾರ್ರಿ, ಮುಂದ್ ಹಾಕ್ಯಾರ್ರಿ. ಈಗ ಮೊದಲ ಹಿಂದ್ ಇತ್ರಿ ಸಾಹೇಬ್ರ ಇಲ್ಲಿ, ಈಗ ಮುಂದ್ ಹಾಕ್ಯಾರ್ರಿ. ಮತ್ ಮುಂದ್ ಹಾಕ್ಯಾರ, ನಾವು ಹೊಳಿಗ್ ಹೋಗ್ಯಾವ, ನಮ್ ಎಲ್ಲಾ ಹೋಗ್ಯಾವ್ರಿ. ನಾವ್ ಬಂದ್ ಇಲ್ಲಿ ಕುಂತ್ಕೊಳ್ಳೆ ನಮ್ ಹಿಂಗ್ ಮಾಡ್ಯಾರ್ರಿ. ದುಡ್ಕೊಂಡ್ ತಿನ್ನೋರ್ ನಾವ್ ಏನ್ ಮಾಡೋಣ್ರಿ ಈಗ?
ಈಗ ನಮ್ದು ಅಲ್ಲಿಗೆ ಐತೆ ಅಂದಿದ್ರ ನಾವ್ ಹಾಕ್ತಿದ್ದಿಲ್ರಿ.
ನಾ ಹಾಕ್ತಿರ್ಕಿಲ್ರಿ, ನಮ್ ಹೊಲ ಅಲ್ಲಿ ಮಟ್ಟ ಐತ್ರ ನಾ ಹಾಕ್ತಿರ್ಕಿಲ್ಲ.
ಇಲ್ಲಿಗೆ ಐತಿ ನಮ್ದು, ಇಷ್ಟು ಹಾಕೋರ್ ನೀವು, ನಾವ್ ಹಾಕೊಂಡ್ ಕಂಬ ಹೋಗುದ್ ತಂತಿ
ಕಂಬ ಹೋಗುದ್ ತಂತಿ ಹಾಕೊಂಡ್ ಹೋಗ್ಯಾನ್ರಿ ಹೊಲ್ದಾವ. ಮತ್ ಇವ್ ಹಿಡ್ದಾವ್ ಬಂದ್ ಕ್ಯಾರ ಹಿಂಗ್ ಮಾಡ್ರಿ, ನಾವ್ ಎಲ್ಲಿ ಹೋಗುಣ್ರಿ?
ಖರ್ಚ್ ಮಾಡಿ ಹಾಕೊಂಡಿಂದ ಅವ ಕೊಟ್ಟಾವ್ ಹಾದ್ರಿ. ಇವ್ರು ಮಾಡೋರ್ ಬಂದ ನಮ್ಗ ದಬ್ಕಿ ಮಾಡಿ ಕಿತ್ ಹೋಗುದು, ಬೇಲಿ ಹಚ್ಚುದು.
ಕಿತ್ ತಗೊಂಡ್ ಮುಂದ್ ಬೇಲಿ ಹಾಕೊಂಡಾರ್ರಿ.
ಎಷ್ಟು ವರ್ಷ ಆತು ಇಲ್ಲಿ ಮನೆ ಹಾಕಿ ನೀವು?
5, 6, 8 ವರ್ಷ ಹಾಕ್ ಬಂತ್ರಿ ಮತ್ತ.
7 ವರ್ಷ 8.
ನಿಮ್ ಮನಿ ಬೇರೆ ಎಲ್ಲೂ ಇಲ್ಲ?
ಎಲ್ರಿ ನಮ್ಗೆ ಎಲ್ಲಿ ಬರ್ಬೇಕ್ರಿ? ಹೊಳಗೆ ಹೋಗ್ಯಾವ್ರಿ ಒಟ್ಟು. ಹಾ, ಹೊಳಗ್ ಹೋದಿನ ಇಲ್ಲಿ ಬಂದ್ ಗುಡ್ಸಲ ಹಾಕೊಂಡವ್ರಿ ನಾವು.
ಇವ್ರ ಮತ್ತೆ ಬೆಲೆ ಎಲ್ಲಿ ಹಾಕಿದ್ರ ಮೊದಲ?
ಮೊದಲ್ ಇಲ್ಲಿ ಇತ್ರಿ ಹಿಂದ.
ಹಾಕಿದ್ರಿ ಹಿಂದೆ ನಾವು ಹಾಕೊಂಡ್
ಇಲ್ಲಿ ಇತ್ರಿ, ನಾವ್ ನಿಂತೇವಲ್ಲ, ಇಲ್ಲಿ ಇತ್ರಿ ಬೇಲಿ.
ನಮಗ್ ಬಿಟ್ಟು ಹಿಂದ್ ಹಾಕ್ಯಾರ್ರಿ.
ಅವರು ನಮ್ದು ಇಲ್ಲಿ ಜಾಗ ಆತು.
ಆತು, ಹ್ಮ್.
ಈ ಜಾಗ ಮುಗುತಿ ನಾ ಈ ಕಂಬ ಹೋಗುದು.
ಮುಗಿತಂತ ಹೇಳ ನಾವು.
ಕಂಬ ಹೋಗುದು ತಂತಿ ಬಿಕ್ಕೊಂಡ ಹೋಗ್ಯಾರ.
ನೀವು ಬರ್ಬ್ಯಾಡ್ರಿ ಅಂತ ಹೇಳಿ ಪಾಪ ಆ ಕಂಬ ಹೋಗುದು ತಂತಿ ಹಾಕಿದ್ದು ಕರೆ ನೋಡ್ರಿ.
ಹಾ.
ನೀವ್ ಮಾಡ್ಕೊರಮ್ಮ, ನೀವ್ ಮಾಡ್ಕೊರಮ್ಮ, ನಮ್ದು ಇಲ್ಲಿಗೆ ಐತೆ ಅಂತ ಹೇಳಿ ತಂತಿ ಬಿಕ್ಕೊಂಡ್ ಕಂಬ ಹೋಗುದ್ ಹೋದ್ರಿ.